ಬಹುಶಃ ಇತಿಹಾಸದಲ್ಲಿ ನೆನಪಿಟ್ಕೊಳ್ಬೇಕಾದಂತಹ ದಿನ. ಹಾಗೆ ಈ ಮುಂದೆ ಬರುವಂಥ ಜನ್ರೇಷನ್ ಕೂಡ ಒಮ್ಮೆ ಮೇ 7 ನೆನಪಿಸಿಕೊಳ್ತಾರೆ. ಯಾಕೆ ಅಂತ ಹೇಳಿದರೆ ಇತ್ತೀಚೆಗೆ ನಡೆದಂತಹ ಪೆಹಲ್ಗಾಮ್ ಅಟ್ಯಾಕ್ ನಾವು ಕೇಳಿರ್ಬೋದು. ಸೊ ಅದಾದ ನಂತರ ಮೇ 7ಕ್ಕೆ ಆಪರೇಷನ್ ಸಿಂಧೂರ್ ಆಯಿತು. ಈ ಟೋಟಲ್ ಒಟ್ಟಾರೆಯಾಗಿ ಈ ಆಪರೇಷನ್ ಸಿಂಧೂರ್ ಅಂತ ಹೇಳಿದರೆ ಏನು, ಹೇಗಾಯಿತು, ಇದರ ಬಗ್ಗೆ ಹೇಳ್ಬೋದು.
ನೀವು ಹೇಳಿ ಕರೆಕ್ಟ್, ಭಾಳ ಸರಿ ಉಂಟು. ಅದು ಪೆಹಲ್ಗಾಮ್ನ ಒಂದು ಕೃತ್ಯ ಅಂತ ಹೇಳಿದರೆ ಭಯೋತ್ಪಾದನೆ. ಈ ಭಯೋತ್ಪಾದನೆ ಭಾರತಕ್ಕೆ ಹೊಸದಲ್ಲ. ಇದು 1948ರಲ್ಲಿ ಜಮ್ಮು ಕಾಶ್ಮೀರ ಯಾವಾಗ ಭಾರತದೊಟ್ಟಿಗೆ ವಿಲೀನ ಆಯಿತು ಅವತ್ತೇ ಹುಟ್ಟಿಕೊಂಡಿತ್ತು ಅಂತ ಹೇಳ್ಬೋದು. ನಿಜವಾಗಿ ನೋಡಿದರೆ ಜಮ್ಮು ಕಾಶ್ಮೀರದಲ್ಲಿ ಭಾರತಕ್ಕೆ ವಿಲೀನ ಆಗುವಾಗ ಅಲ್ಲಿ ಪಾಕಿಸ್ತಾನದ ಪರವಾಗಿ ಯುದ್ಧ ಮಾಡ್ತಿದ್ದ ಸೈನಿಕರಂತ ಹೇಳುವವರು, ಯುದ್ಧ ಮಾಡ್ತಿದ್ದು ಅಲ್ಲಿಯ ಬಂಡಾಯಕೋರರು ಅಥವಾ ಅಂತೆಲ್ಲ ಅವರು ಹೇಳ್ತಿದ್ದರು. ನಿಜವಾಗಿ ಪಾಕಿಸ್ತಾನ ಸೈನಿಕರೇ, ಆದರೆ ಅದು ಭಯೋತ್ಪಾದಕರು ಅಂತೇಳಿ ಅವರು ಕ್ಲೇಮ್ ಮಾಡ್ತಿದ್ದರು. ಮುಂದೆ ಅದು ಮುಂದುವರಿಯಿತು. ಮೇ ಬಿ ನಿಜವಾಗಿ ಭಯೋತ್ಪಾದನೆ ಕಳಿಸ್ತಿದ್ರು ಅಥವಾ ತಯಾರು ಮಾಡಿ ಕಳಿಸ್ತಿದ್ರು, ಮಿಲಿಟ್ರಿ ಬರುವುದಲ್ಲ, ಭಯೋತ್ಪಾದನೆ. ಹಾಗೆ ವರ್ಷ ಅದು ಜಮ್ಮುವಿನಲ್ಲಿ ಆಗಾಗ ನಡೀತಾ ಇತ್ತು. ಅಂದರೆ ಅವ್ರದ್ದು ಕ್ರಿಬ್ಬನ್ ಅಂತ ಹೇಳಿದರೆ ಅದು ಪಾಕಿಸ್ತಾನಕ್ಕೆ ಸೇರಬೇಕು ಜಮ್ಮು ಕಾಶ್ಮೀರ ಅಂತ ಹೇಳೋದು. ಆದರೆ ಅಲ್ಲಿ ಮಹಾರಾಜ ಹೇಳಿದ್ದನು ನಾವು ಭಾರತದೊಟ್ಟಿಗೆ ಸೇರ್ತೇವೆ ಅಂತೇಳಿ, ಅಂದರೆ ಅಲ್ಲಿ ಒಪ್ಪಂದ ಕೂಡ ಆಗಿತ್ತು. ಆದರೆ ಈ ಪಾಕಿಸ್ತಾನಕ್ಕೆ ಅದು ಮನಸ್ಸಿಲ್ಲ, ಅವರು ಮುಂದುವರಿಸ್ತಾ ಹೋದರು ಭಯೋತ್ಪಾದನೆಯನ್ನು. ವರ್ಷ ಕಳೆದಂಥದ್ದು ಅವರು ಜಮ್ಮು ಕಾಶ್ಮೀರಕ್ಕೆ ಸೀಮಿತವಾಗಿ ಅಲ್ಲದೆ ಭಾರತ ಬೇರೆ ಕಡೆ ಕೂಡ ಮಾಡ್ತಾಯಿದ್ರು. ನೀವು ಆಲೋಚನೆ ಮಾಡಿದ್ದು ಬಾಂಬೆ ಅಟ್ಯಾಕ್ ಆಯಿತು, ಆಮೇಲೆ ಲಕ್ಷ್ಮೀನಾರಾಯಣ ಟೆಂಪಲ್ನ ಮೇಲೆ ಅಟ್ಯಾಕ್ ಆಯಿತು, ಮತ್ತು ಪಠಾಣ್ಕೋಟ್ನ ಏರ್ ಬೇಸ್ನಲ್ಲಿ ಆಯಿತು. ಹೀಗೆ ಆಮೇಲೆ ಕೂಡ ಹಲವಾರು ಭಯೋತ್ಪಾದನಾ ಚಟುವಟಿಕೆಗಳು ನಡೆದಿವೆ. ಈಗ ಇತ್ತೀಚೆಗಾದದ್ದು ಪೆಹಲ್ಗಾಮ್. ಪೆಹಲ್ಗಾಮ್ ಮೊದಲೆಲ್ಲ ಏನಾದ್ರಂತ ಅಟ್ಯಾಕ್ ಆದರೆ ಮರುದಿನ ಅಥವಾ ವಿದಿನ್ 3 days ನಮ್ಮ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿ ಭಯೋತ್ಪಾದನೆ ಕಾರಣ ಆದವರನ್ನು ಹೊಡೆದು ಬರ್ತಿತ್ತು. ನೀವು ನೋಡಿ ಪೆಹಲ್ಗಾಮ್ ಇದು ನಮ್ಮ ಸರ್ಜಿಕಲ್ ಸ್ಟ್ರೈಕ್ ಯಾವ ರೀತಿ ವಿದಿನ್ 2 days ಕಾರ್ಯಕ್ರಮ ನಡೆಯಿತು. ಆದರೆ ಇಲ್ಲಿ ಏನಾಯಿತು ಅಂದರೆ ಏಪ್ರಿಲ್ 22 ಪೆಹಲ್ಗಾಮ್ನಲ್ಲಿ ಯಾರದ್ದು ಬಳೆ ಒಂದು ವಿಶೇಷವಾದ ಥರದ್ದು, ಅಂದರೆ ಅಲ್ಲಿಗೆ ಪ್ರವಾಸಕ್ಕಾಗಿ ಅಲ್ಲಿಯ ವಾತಾವರಣ, ಅಲ್ಲಿಯ ಒಳ್ಳೆಯ ಹವೆಯನ್ನು
ಅದೊಂದು ಒಳ್ಳೆ ಪ್ಲೇಸ್ ಆ್ಯಕ್ಚುಲಿ ಪ್ರವಾಸಿಗರಿಗೆ.
ಅದನ್ನು ಆಸ್ವಾದಿಸಬೇಕೆಂಬ ಉದ್ದೇಶದಿಂದ ಒಂದು ಸಂತೋಷದ ಸಮಯ ಕಳಿಬೇಕಂತ ಹೋಗಿರ್ತಾರೆ. ಇದು ಫ್ಯಾಮಿಲಿ ಒಟ್ಟಿಗೆ ಮಕ್ಕಳು, ಹೆಂಡತಿ ಅಥವಾ ಇತರ ಮಿತ್ರರು, ಹೀಗೆ ಒಟ್ಟೆ ಗುಂಪಾಗಿ ಹೋಗಿದ್ದಾರೆ. ಅವರಲ್ಲಿ ಗಂಡಸರನ್ನೇ ಸೆಲೆಕ್ಟ್ ಮಾಡಿ, ಅದು ಕೂಡ ನೀನು ಹಿಂದೂ ಅಂತೇಳಿ ಕನ್ಫರ್ಮ್ ಮಾಡಿ ಅವರನ್ನು ಅವರ ಮಕ್ಕಳ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗಳ ಎದುರೇ ಗುಂಡಿಕ್ಕಿ ಕೊಂದು ಕ್ರೌರ್ಯ ಮಾಡಿಸಿದ್ದಾರೆ. ಇದರಿಂದ ಅರ್ಥ ಆಗ್ತದೆ ಅಂದರೆ ಅದು ಬರೇ ಒಂದು ಭಯೋತ್ಪಾದನೆ ಅಲ್ಲ, ಅದರ ಉದ್ದೇಶ ಬೇರೆ ಇರ್ಬೋದು ಅಂತೇಳಿ. ಅಂದರೆ ಭಾರತದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಗಲಾಟೆ ಆಗಲಿ ಅಂತ ಹೇಳುವ ಉದ್ದೇಶದಿಂದಲೂ ಕೂಡ ಇದಿರ್ಬೋದು. ಅಲ್ಲಿ ಅಂದರೆ ನೀನು ಹಿಂದೂ ಕೊಲ್ಲ ಅವನು, ಹಿಂದೂ ಕೊಲ್ಲು ಅಂತ ಹೇಳುವ ಒಂದು ಮನೋಭಾವ ಬೆಳೆಯುವ ಹಾಗೆ ಮಾಡಿದ ಅವರ ಉದ್ದೇಶ ಒಂದು. ಮತ್ತು ಹಾಗಾದ ಕಾರಣ ಇದಕ್ಕೆ ಭಾರತ ಕೂಡಲೇ ಸ್ಪಂದಿಸಲಿಲ್ಲ. ನೀವು ಆಲೋಚನೆ ಮಾಡಿದರೆ ಮನುಷ್ಯರು ಜನರೆಲ್ಲ ಆಲೋಚನೆ ಮಾಡಿದರು, ಭಾರತ ಈ ಸಲ ಖಂಡಿತವಾಗಿ ಅವರನ್ನು ತಗೊಳ್ಬೇಕು, ಮರುದಿವಸ ಹೋಗ್ತಾರೆ ಅಂತೇಳಿ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ರು.
ಮರುದಿನವೇ ಯುದ್ಧ ಸ್ಟಾರ್ಟ್ ಆಯಿತು.
ಆದರೆ ದಿವಸ ಕಳೆದಾಗೆ ಒಂದು ವಾರವೇ ಕಳೀತು, ಏನೂ ಆಗಲಿಲ್ಲ. ಆಗ ಜನರಿಗೆಲ್ಲ ಆಯಿತು, ಇದು ಏನು ತೊಂದರೆ ಉಂಟು, ಇದು ಏನು ಮಾಡುವುದಿಲ್ಲಲ್ಲ, ಪ್ರಯೋಜನ ಇಲ್ಲ, ಅದು ಏನು ಮಾಡುವುದಿಲ್ಲ ಹಾಗಾದರೆ ಅಂತೇಳಿ ಒಳಗೊಳಗೆ ಕುದೀತಾ ಉಂಟು. ಆದರೆ ಏನು ಮಾಡುವಾಗಿಲ್ಲ, ಏನು ನಡೀತಲೂ ಇಲ್ಲ. ಹಾಗೆ ಈ 7ನೇ ತಾರೀಕಿನ ಬೆಳಿಗ್ಗೆ ಎಚ್ಚರ ಆಗುವಾಗ ಬಂತು ವಾರ್ತೆ, ಎಲ್ಲ ವಾಹನ ಮಾಧ್ಯಮಗಳಲ್ಲಿ ಕೂಡ ಪಾಕಿಸ್ತಾನ ಭಾರತ ಏನು ಮಾಡಿತು ಅಂತೇಳಿ. 9 ಭಯೋತ್ಪಾದಕರ ತಾಣಗಳು, ಅವರ ಟ್ರೈನಿಂಗ್ ಕ್ಯಾಂಪು, ಅವುಗಳನ್ನು ಸರ್ಜಿಕಲ್ ಸ್ಟ್ರೈಕಿನ ಹಾಗೆ, ಅಂದರೆ ಹೋಗಿ ಅದಕ್ಕೆ ಮಾತ್ರ ಬಾಂಬ್ ಹಾಕಿ ಅಷ್ಟೇ ಡ್ಯಾಮೇಜ್ ಆಗುವಾಗ ಮಾಡಿ ವಾಪಸ್ ಬಂದಿದ್ದಾರೆ ನಮ್ಮ ಸೈನಿಕರು. ಅಂದರೆ ನೀವು ಈ ಸರ್ವಿಲೆನ್ಸ್ ಉಂಟಲ್ಲ, ಕ್ಯಾಮೆರಾಸು, ಇದರಲ್ಲಿ ಬಾಹ್ಯಾಕಾಶ ತೆಗೆಯುವಂಥದ್ದು, ಅದರಲ್ಲಿ ಬಂದ ಫೋಟೋಗಳು ನೋಡಿದರೆ ಎಷ್ಟು ನೀಟಾಗಿ ತೆಗೆದಿದ್ದಾರೆ. ಹತ್ತಿರದಲ್ಲಿ ಬೇರೆ ಬಿಲ್ಡಿಂಗ್ಗಳುಂಟು, ಪ್ರಾರ್ಥನಾ ಮಂದಿರ ಇತ್ತು.
ಹಾಗೆ ಇದು ಹೇಳುವಾಗ ನರೇಂದ್ರ ಮೋದಿ ಅವರು ಹೇಳಿದ್ದು ನೆನಪಾಗ್ತದೆ. ಅವರೊಂದು ಭಾಷಣದಲ್ಲಿ ಹೇಳಿದರು ಎಂತಂತ ಹೇಳಿದರೆ, ಲಾಸ್ಟ್ ಟೈಮ್ ಪುಲ್ವಾಮಾ ಆದಾಗ ಪಾಕಿಸ್ತಾನ ಏನು ಹೇಳಿತ್ತು ಅಂತ ಹೇಳಿದ್ರೆ, ನೀವು ಅವರು ಅಟ್ಯಾಕೆ ಮಾಡಲಿಲ್ಲ, ಸುಳ್ಳು ಈ ಥರ ಕೊಟ್ಟಿತ್ತು. ಅದಕ್ಕೆ ಈ ಸಲ ಕ್ಯಾಮರಾ ಇಟ್ಟೇ ಕಳಿಸಿದ್ದೇವೆ, ಅದನ್ನು ರೆಕಾರ್ಡ್ ಮಾಡಿ ಬರಬೇಕು ಅಂತ.
ಅದು ಯಾವಾಗಲೂ ಆ್ಯಕ್ಚುಲಿ ಯಾವ ಪೈಲಟ್ಸ್ ಅದು ಪ್ರಾಕ್ಟೀಸು, ಪೈಲಟ್ಸ್ ಬಾಂಬ್ ಹಾಕಿದರೆ ಅದರ ಫೋಟೋ ಕೂಡಲೇ ಬರ್ತದೆ, ಅದರಲ್ಲಿ ಅದು ರೆಕಾರ್ಡ್ ಆಗಿರ್ತದೆ ಏನು ಎಫೆಕ್ಟ್ ಆಗಿದೆ ಅಂತೇಳಿ. ಆದರೆ ಇದರಲ್ಲಿ ಈವನ್ ಸ್ಯಾಟಲೈಟ್ನ ಫೋಟೋ ಕೂಡ ಕನ್ಫರ್ಮ್ ಮಾಡ್ತದೆ ಅದು. ಇದಕ್ಕೆ ಬಂದರೆ ಹಾಗೆ ಒಂಬತ್ತು ಜಾಗದಲ್ಲಿ ಅವರು ಹೊಡಿ ಮಾಡಿ ಬಂದಿದ್ದಾರೆ. ಅದರಿಂದ ಎಲ್ಲರಿಗೂ ಖುಷಿ ಆಯಿತು, ಅವರು ಖುಷಿಯಿಂದ ಹಾರಿದ್ರು ಆಗ ಅಂತ ಹೇಳ್ಬೋದು. ಆದರೆ ಅದು ಆಮೇಲೆ ಭಾರತ ತಣ್ಣಗಾಯಿತು, ಓಕೆ ನಾವು ನಮ್ಮ ಕೆಲಸ ಮಾಡಿದ್ದೇವೆ, ಮುಂದುವರಲಿ ಹೀಗೆ ನಮ್ಮ ಇದು ಅಂತೇಳಿ. ಆದರೆ ಪಾಕಿಸ್ತಾನ ನಿಲ್ಲಿಸಲಿಕ್ಕೆ ಮನಸ್ಸಿಲ್ಲ. ಭಾರತಕ್ಕೆ ಇದನ್ನು ಎಳಗಿಸಬೇಕು ಅಥವಾ ಇದನ್ನು ಹೆಚ್ಚಿಸಬೇಕು, ನಮ್ಮ ಈ ಕೆಲಸಗಳನ್ನು ಆ್ಯಂಟಿ ಇದನ್ನು ಅಂತೇಳಿ ಮನಸ್ಸಿರಲಿಲ್ಲ. ಆದರೆ ಪಾಕಿಸ್ತಾನ ಮಾತ್ರ ಅದನ್ನು ಮುಂದುವರಿಸಲಿಕ್ಕೆ ಪ್ರಯತ್ನಪಟ್ಟಿತ್ತು. ಅದು ಸಂಜೆ ಹೊತ್ತಿನಲ್ಲಿ ನಮ್ಮ ಬೋರ್ಡ್ನಲ್ಲಿ ಪಾಕಿಸ್ತಾನ ಇಂಡಿಯಾ ಬೋರ್ಡ್ರು ಮತ್ತು ಲೈನ್ ಆಫ್ ಕಂಟ್ರೋಲ್ J&Kಯಲ್ಲಿ ಅಲ್ಲೆಲ್ಲ ಮಿಸೈಲ್ ದಾಳಿಗಳನ್ನು ಮಾಡ್ತಾ ಅಲ್ಲಿರುವ ಮಿಲಿಟ್ರಿ ಕ್ಯಾಂಪ್ಗಳ ಮೇಲೆ, ಮಿಲಿಟ್ರಿ ತಾಣಗಳ ಮೇಲೆ, ಗನ್ ಪಾಯಿಂಟ್ಸ್ ಮೇಲೆ, ಅಬ್ಸರ್ವೇಷನ್ ಟವರ್ಗಳ ಮೇಲೆ ಎಲ್ಲ ಮಿಸೈಲ್ ದಾಳಿ ಮಾಡಿತು. ಮತ್ತು ಮರುದಿನವೇ ಕೂಡ ಅದನ್ನು ಮುಂದುವರಿಸಿತು, 8ನೇ ತಾರೀಕು ಕೂಡ. ಅವತ್ತು ಕೆಲವು ಕಡೆಗೆ ಅದು ಮಿಸೈಲ್ ಒಳಗೆ ಕೂಡ ಮಿಸೈಲ್ ಹಾಕಿತು, ಗ್ರಾಮಗಳಿಗೆ ಮಿಸೈಲ್ ಹಾಕಿತು, ಬಿಲ್ಡಿಂಗ್ಗಳಿಗೆ ಮಿಸೈಲ್ ಹಾಕಿತು. ಅದರಲ್ಲಿ ಸುಮಾರು I think 20-25 ಜನ ಸಿವಿಲಿಯನ್ರು ತೀರಿಕೊಂಡಿದ್ದಾರೆ, 5-6 ಮಕ್ಕಳು ತೀರಿಕೊಂಡಿದ್ದಾರೆ. ಅದು ಉಲ್ಬಣಗೊಳಿಸಲಿಕ್ಕೆ ಪ್ರಯತ್ನಪಟ್ಟಿತು. ಭಾರತ ಯಾವುದೇ ಕೂಡ ಮಿಲಿಟ್ರಿಗೆ ಆಗಲಿ ಅಥವಾ ಸಿವಿಲಿಯನ್ ಏರಿಯಾಕ್ಕಾಗಲಿ ಬಾಂಬ್ ಮಾಡಿಲ್ಲ ಅಥವಾ ಯಾವುದೇ ಆ್ಯಕ್ಷನ್ ಮಾಡಿಲ್ಲ. ಹಾಗಾದ ಕಾರಣ ಈಗ ಇದು ಹೀಗೆ ಮುಂದುವರಿಯುವಾಗ ಏನಾದರೂ ಮಾಡಲೇಬೇಕು ಅಂತ ಹೇಳೋ ದೃಷ್ಟಿಯಿಂದ ಭಾರತ ಆ್ಯಕ್ಷನ್ ತಗೊಂಡಿತು. ತನ್ನ ಮಿಸೈಲ್ ದಾಳಿಗಳನ್ನು ಅದು ಮುಂದುವರಿಸಿ ಸುಮಾರು 10 ಪಾಕಿಸ್ತಾನಿ ಏರ್ ಬೇಸ್ಗಳ ಮೇಲೆ ಅದು ಅಟ್ಯಾಕ್ ಮಾಡಿತು. ಅಂದರೆ ಅಲ್ಲಿ ಮೇಯ್ನು ಮಿಲಿಟ್ರಿ ಕ್ಯಾಂಪ್ಗಳಿಗೆ ಮಾತ್ರ ಸೀಮಿತವಾಗಿಟ್ಟು ಯಾವುದೇ ಸಿವಿಲಿಯನ್ಗೆ ಹಾನಿಯಾಗದಾಗೆ ಕಾರ್ಯಕ್ರಮ ಮುಂದುವರಿಸಿತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಪುನಃ ಇಂಡಿಯಾದ ಏರ್ಪೋರ್ಟ್ಗಳ ಮೇಲೆ, ಏರ್ಪೋರ್ಟ್ ಅಂದರೆ ಏರ್ ಬೇಸ್ ಅಂತ ಹೇಳ್ಬೋದು, which is closer to the border, Awantipora ಇನ್ನು ಕಾಶ್ಮೀರದಲ್ಲಿ ಆ ಥರ 8-10 ಏರ್ಪೋರ್ಟ್ಗಳು ರೈಟ್ ಅಪ್ ಭುಜ್ ಸೌತ್ನಲ್ಲಿ, ಸೌತ್ ಅಂದರೆ ಸೌತ್ ವೆಸ್ಟ್ನಲ್ಲಿ ಅವುಗಳ ಮೇಲೆ ಅಟ್ಯಾಕ್ ಮಾಡಿತು. ಭಾರತ ಅದರ ಬಗ್ಗೆ ಪ್ರತಿ ಕಾಲ ಇಡುತ್ತಿರುವಾಗಲೇ ಅವತ್ತು ಅದು 9ನೇ ತಾರೀಕಿಗೆ ಆಯಿತು. 10ನೇ ತಾರೀಕಿಗೆ ಸಂಜೆ ಪಾಕಿಸ್ತಾನ ಏನು ಮಾಡಿತು ಅಂತ ಹೇಳಿದರೆ, ಉತ್ತರದ ಪಾಯಿಂಟು ನಮ್ಮ ಲೇನಿಂದ ಹಿಡಿದು ಸೌತಿನವರೆಗೆ along the line of control as well as international boundary missile ದಾಳಿ ಮಾಡಿತು. ಸುಮಾರು 100ಕ್ಕೂ ಹೆಚ್ಚು ಮಿಸೈಲ್ಗಳನ್ನು ಪ್ರಯೋಗ ಮಾಡಿತ್ತು. ಅದರಲ್ಲಿ ಕೆಲವೆಲ್ಲ ಬೋಗಿ, ನಿಜವಾದ ಆರ್ಮಿ ಇರಲಿಲ್ಲ ಅದರಲ್ಲಿ, ಬರೀ ತಿರುಗಾ ಇದ್ದಾಗೆ. ಭಾರತ ಇದನ್ನು ಎಲ್ಲವನ್ನು ಕೂಡ ನ್ಯೂಟ್ರಲೈಸ್ ಮಾಡಿ. ಯಾಕಂತ ಹೇಳಿದರೆ ಭಾರತದ anti air defence modules ಅಂತೇಳಿ ಮಾಡಿದೆ ಅಲ್ಲಿ ಲೈನ್ ಆಫ್ ಕಂಟ್ರೋಲ್ನಲ್ಲಿ ಅಲ್ಲಿ ಮಾಡಿದರೆ ಅವುಗಳು ಆಟೋಮೆಟಿಕ್ಕಾಗಿ ಫೈರ್ ಮಾಡಿ ಯಾವುದಾದ್ರು ಏರ್ಪ್ಲೇನ್ ಬಂದರೆ ಅಥವಾ ಮಿಸೈಲ್ ಬಂದರೆ ಅವರಾಗಿ ಅವು ಟ್ರಿಗರ್ ಆಗಿ ಅವು ನಾಶ ಮಾಡ್ತವೆ. ಆದರೆ ಅದು ಇವನು ಟೆಂಪಲ್ನ ಮೇಲೆ ಕೂಡ ಅದನ್ನು ಇಟ್ಟಿತ್ತು. ಆದರೆ ಎಲ್ಲ ವಿಲೇಜ್ ಕಡೆ ಎಂಪ್ಲಾಯ್ ಮಾಡಿ ಸಾಧ್ಯ ಇಲ್ಲ. ಆ ಕಾರಣ ವಿಲೇಜ್ನಲ್ಲಿ ತುಂಬ ಹಾನಿಯಾಯಿತು, ಈ ಇದುಗಳಿಗೆ ಆಗಲಿಲ್ಲ. ಆ ದಿನ ಮತ್ತೆ ಭಾರತಕ್ಕೆ ಆಯ್ತು, ಇದು ಯಾಕೆ ಇವರು ಇಷ್ಟು ಒಂದು ಫೈರ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೆಲವೆಲ್ಲ ಡಮ್ಮಿ ಕೂಡ ಉಂಟು, ಯಾಕಿರ್ಬೋದು ಅಂಥೇಳಿ. ಆಗ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಪಾಕಿಸ್ತಾನವು ಆರ್ಮಿ ಟ್ರೂಪ್ಸನ್ನು ಕೂಡ ಫಾರ್ವರ್ಡ್ ಏರಿಯಾಗಳಿಗೆ ಕಳಿಸ್ತಾ ಇದ್ದಾರೆ ಅಂತೇಳಿ ಸಿಕ್ಕಿತು. ಅಂದರೆ ಇದರಿಂದ ಭಾರತ ಲೆಕ್ಕ ಹಾಕಿದಂದರೆ ಯಾವ ಯುದ್ಧಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಈಗ ನಾವು ಆ್ಯಕ್ಷನ್ ತಗೊಳ್ಳದೆ ಲೇಟ್ ಆದೀತು ಅಂಥೇಳಿ ನೆಕ್ಸ್ಟ್ ಡೇ ಮಾರ್ನಿಂಗು ಅವರ ಏರ್ ಬೇಸ್ಗಳ ಕಂಟ್ರೋಲ್ ಕಮಾಂಡ್ಗಳ ಮೇಲೆ, ಕಮಾಂಡ್ ಆಫೀಸರ್ ಅಂದರೆ ಒಂದು ಅಂಡರ್ಗ್ರೌಂಡ್ನಲ್ಲಿ ಕಮಾಂಡ್ ಆಫೀಸರ್ ತಂದಿರ್ತಾರೆ, ಅಲ್ಲಿಗೆ ಅದನ್ನೆಲ್ಲ ಗುರುತಿಸಿ ಅಲ್ಲಿಗೆ ಅಟ್ಯಾಕ್ ಮಾಡಿತು.
ಯುದ್ಧಕ್ಕೆ.
ಒಟ್ಟು ಅದರಲ್ಲಿ ಕೂಡ 9, 10 ಅದರ ಮೇನ್ 3 ಬೇಸಸ್ಸು, ಮತ್ತು ಅವರ ಈ ಅಣು ಅಸ್ತ್ರ ಅದರ ಕಮಾಂಡ್ ಪೋಸ್ಟು ಅದರ ಮೇಲೂ ಕೂಡ ದಾಳಿ ಮಾಡಿತ್ತು. ಅದರಲ್ಲಿ ಅವರು ಒಳಗೆ ಕಂಪ್ಲೀಟ್ ಡ್ಯಾಮೇಜ್ ಮಾಡುವಷ್ಟು ಮಾಡಲಿಲ್ಲ, ಬರೀ ಎಂಟ್ರೆನ್ಸ್ ಮತ್ತು ಎಕ್ಸಿಟ್, ಅಲ್ಲಿಗೆ ಯಾರಿಗೂ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಆ ಥರದಲ್ಲಿ ಅದನ್ನು ನಾಶ ಮಾಡಿ ಬಂತು. ಈಗ ಪಾಕಿಸ್ತಾನಕ್ಕೆ ಏನು ಮಾಡೋಗಿಲ್ಲ. ಹಾಗಾದ ಕಾರಣ ಅವರಿಗೆ ಇದು ಅಂದರೆ ಅವರ ಮಿಸೈಲು ಆಟೋಮೆಟಿಕ್ ವೆಪನ್ಸ್ ಯೂಸ್ ಮಾಡುವಾಗಿಲ್ಲ, ಏರ್ಬೇಸ್ ಮಿಸೈಲ್ಗಳನ್ನು ಯೂಸ್ ಮಾಡುವಾಗಿಲ್ಲ. ಹಾಗಾದ ಕಾರಣ ಇನ್ನು ಬೆಟರ್ ಟು ಸೀಸ್ ಫೈರ್ ಅಂತೇಳಿ 10ನೇ ತಾರೀಕಿನಂದು ಸೀಸ್ ಫೈರ್ಗೆ ಪ್ರಪೋಸ್ ಮಾಡಿತ್ತು. Indian never wanted to fight, ಅಂದರೆ have war this time. ಯಾಕಂದರೆ ಭಾರತದ ನೀತಿ ಈಗ ಬದಲಾಗಿದೆ, ಅದನ್ನು ಮತ್ತೆ ವಿಮರ್ಶಿಸುವ ಯಾಕೆ ಮಾಡಲಿಲ್ಲ ಅಂತೇಳಿ. ಹಾಗೆ ಅವರ ಪ್ರಪೋಸಲ್ ಬಂದಾಗ ಮತ್ತೆ ಭಾರತವು ಅದನ್ನು ಒಪ್ಪಿಕೊಂಡಿತು. ಸಂಜೆ 5:30 ಗಂಟೆಯಿಂದ ಸೀಸ್ ಫೈರ್ ಮಾಡೋದು ಅಷ್ಟರೊಳಗೆ ಮತ್ತೆ
ಬಟ್ ಸೀಸ್ ಫೈರ್ ಆದ್ಮೇಲೂ ಕೂಡ ಪಾಕಿಸ್ತಾನ ಅಟ್ಯಾಕ್ ಮಾಡಿದೆ.
ಮಾಡಿದೆ. ಅದರಲ್ಲಿ ಒಪ್ಪಂದ ಏನಂತೇಳಿ, ಮಾತುಕತೆ ಏನಾಯಿತು ಅಂತ ಹೇಳಿದರೆ, ನಾವು ಈಗ ಯಾವ ಸ್ಥಿತಿಯಲ್ಲಿದ್ದೇವೆ ಇದೇ ಸ್ಥಿತಿಯಲ್ಲಿರಬೇಕು, ಮುಂದುವರಿಸಬಾರ್ದು, ಹಿಂದಕ್ಕೆ ಹೋಗ್ಬೋದು, ಮುಂದುವರಿಸಬಾರ್ದು. ಹಾಗೆ ನಮ್ಮ ಸಿಂಧು ವಾಟರ್ ಅಗ್ರಿಮೆಂಟನ್ನು ಸಸ್ಪೆನ್ಷನ್ ಇಟ್ಟದ್ದು ಅದು that will continue. ಬಾಕಿ ನಾವು ಈಗ ನಮ್ಮ ಏರ್ ಬೇಸಸ್ಸಲ್ಲಿ ಯಾವ ಥರ ಉಂಟು ಅದನ್ನು ನಾವು ರಿಪೇರ್ ಮಾಡೋದ್ರಲ್ಲಿ ಬೇರೆ ಅಂತೂ ಮಾಡಲಿಕ್ಕಿಲ್ಲ, ಅವ್ರದ್ದನ್ನು ಅವ್ರು ನೋಡಿಕೊಳ್ಳೋದು. ಈ ರೀತಿಯಲ್ಲಿ ಇನ್ನು detailed terms and actions ಮುಂದಕ್ಕೆ ಆಗಬೇಕಷ್ಟೆ, ಅದಿನ್ನೂ ಆಗಿಲ್ಲ, ಆಗ್ತಾ ಉಂಟು. It will take time.